ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತಿ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು, ಕರೆಂಟ್ ಸಿಚುವೇಶನಲ್ಲಿ ಅವ್ರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ ನೋಡುವ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು ನೆನ್ಪು ಮಾಡ್ಕೊಳ್ಳಿ ನಿಮ್ಮ ವ್ಯಕ್ತಿಯನ್ನು. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಕೆಲವರ ಲೈಫಲ್ಲಿ ಉಂಟು. ಅದು ಫ್ಯಾಮಿಲಿ ರಿಲೇಟೆಡ್ ಸಮಸ್ಯೆ ಇರ್ಬೋದು ಅಥವಾ ಜಾಬ್, ಬಿಸ್ನೆಸ್. ಅದರ ಹೊರತಾಗಿ ಇನ್ನು ಕೆಲವರಿಗೆ ಇಲ್ಲಿ ಬೇರೆ ಹುಡುಗ ಅಥವಾ ಹುಡುಗಿಯನ್ನು ನೋಡಿರ್ಬೋದು ಮ್ಯಾರೇಜಿಗೆ. ಸೊ ಇಲ್ಲಿ ನಿಮ್ಮ ವ್ಯಕ್ತಿ ಕನ್ಫ್ಯೂಷನಲ್ಲಿ ಇರ್ಬೋದು ಅಥವಾ ಅವರಿಗೆ ಇಷ್ಟ ಇಲ್ಲದೇ ಇರ್ಬೋದು. ಇಲ್ಲಿ ಮಿಡ್ಲಲ್ಲಿದ್ದಾರೆ ಅವರು, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಆ ಕಡೆ ಮನೆಯವರನ್ನು ಕೂಡ ಎದುರಿಸ್ಲಿಕ್ಕೆ ಆಗ್ತಾ ಇಲ್ಲ, ಅವರನ್ನು ಕನ್ವಿನ್ಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಈ ಕಡೆ ನಿಮ್ಮನ್ನು ಬಿಡಲಿಕ್ಕೆ ಆಗ್ತಾ ಇಲ್ಲ, ನಿಮಗೂ ಮೋಸ ಮಾಡುವಂತಹ ವ್ಯಕ್ತಿ ಅಲ್ಲ. ಸೊ ಇಲ್ಲಿ ತುಂಬ ಒಂದು ರೀತಿಯಲ್ಲಿ ಆ ವ್ಯಕ್ತಿ ದ್ವಂದ್ವ ಪರಿಸ್ಥಿತಿಯಲ್ಲಿದ್ದಾರೆ. ಆದರೆ ಇಲ್ಲಿ ಒಂದು ರೀತಿಯಲ್ಲಿ ಅವರ ಮನೆಯವರು ಎಷ್ಟೇ ಪ್ರೆಷರ್ ಹಾಕಿದ್ರು ಅವರು ಒಪ್ಪಲ್ಲ ಬೇರೆಯವರನ್ನು ಮದುವೆ ಆಗಲಿಕ್ಕೆ. ಬಟ್ ಇಲ್ಲಿ ಸಿಚುವೇಶನ್ ಸ್ವಲ್ಪ ಸಮಯ ಇದೇ ರೀತಿ ಇರುತ್ತೆ. ಅಂದರೆ ಒಂದನ್ನು ಅವರು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ನೋಡಿ, ಯಾರಿಗೆಲ್ಲ ಬೇರೆ ಹುಡುಗ ಅಥವಾ ಹುಡುಗಿಯನ್ನು ನೋಡಿದ್ದಾರೆ ನೋಡಿ, ನಿಮಗೆ ಗೊತ್ತಿರುತ್ತೆ. ಆ ಸಿಚುವೇಶನ್ ಮೇಲೆ ಕನ್ಸಿಡರ್ ಮಾಡಿ. ಇಲ್ಲಿ ಎಲ್ಲರಿಗೂ ಅಂತ ಹೇಳಲ್ಲ. ದ್ವಂದ್ವ ಮನಸ್ಥಿತಿಯಲ್ಲಿದ್ದಾರೆ. ಕೆಲವರಿಗೆ ಇಲ್ಲಿ ಜಾಬ್ ರಿಲೇಟೆಡ್ ಸಮಸ್ಯೆ ಆಗ್ತಾ ಉಂಟು. ಅವರ ಲೈಫಲ್ಲಿರುವಂತಹ ಕೆಲವೊಂದು ಘಟನೆಗಳು ಅವರಿಗೆ ಪದೇ ಪದೇ ಹಿಂಸೆಯನ್ನು ನೀಡ್ತಾ ಉಂಟು. ಇಲ್ಲಿ ಬ್ಯಾಲೆನ್ಸ್ ಮಾಡಬೇಕು, ಕನ್ಫ್ಯೂಷನ್ ಅನ್ನೋದು ತುಂಬ ಉಂಟು. ಮತ್ತು ಯಾವುದನ್ನು ಕೂಡ ಅವರಿಗೆ ಕರೆಕ್ಟಾಗಿ ನಿಭಾಯಿಸ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆಯ್ಕೆಗಳು ಮಾಡಬಹುದು, ಆದರೆ ಈ ಪರಿಸ್ಥಿತಿ ಅವರದ್ದು ಅಷ್ಟು ಫೇವರೇಬಲ್ ಆಗಿ ಇಲ್ಲ. ಎಲ್ಲನೂ ಬೇಕು, ಎಲ್ಲವನ್ನೂ ಸರಿ ಮಾಡ್ತೇನೆ, ಇಲ್ಲ. ಇಲ್ಲಿ ಒಂದನ್ನು ಪಡಿಬೇಕು ಅಂದರೆ ಇನ್ನೊಂದನ್ನು ನಾವು ಕಳ್ಕೊಳ್ಬೇಕಾಗುತ್ತೆ. ಒಬ್ಬರಿಗೆ ನೋವಾಗುತ್ತೆ ಅಂದರೆ ಇನ್ನೊಬ್ಬರು ಸಂತೋಷವಾಗಿರ್ತಾರೆ ಅಂತ ಅರ್ಥ ಇಲ್ಲಿ. ಬಟ್ ಇವಾಗ ಕರೆಂಟ್ ಸಿಚುವೇಶನಲ್ಲಿ ಅವರು ದ್ವಂದ್ವ ಪರಿಸ್ಥಿತಿ, ಅಂದರೆ ಸ್ಟೇಬಲ್ ಆಗಿದ್ದಾರೆ. ಏನೂ ಅವರು ನಿರ್ಧಾರವನ್ನು ಮಾಡ್ತಾ ಇಲ್ಲ, ನಿಮ್ಮ ಜೊತೆನೂ ಏನನ್ನೂ ಕೂಡ ಶೇರ್ ಮಾಡ್ತಾ ಇಲ್ಲ. ಅವರ ಸಮಸ್ಯೆಯ ಬಗ್ಗೆ ಇರ್ಬೋದು, ಸ್ವಲ್ಪ ಹೇಳಿರ್ಬೋದು. ಇಲ್ಲಿ ಆಲೋಚನೆಯನ್ನು ಮಾಡ್ತಾ ಇದ್ದಾರೆ ಭವಿಷ್ಯದ ಬಗ್ಗೆ. ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ. ನೀವು ಅಷ್ಟೇ, ಅವರು ಅಷ್ಟೇ. ಇಲ್ಲಿ ಜಗಳ ಆಗ್ತಾ ಉಂಟು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟು. ನಿಮ್ಮ ವ್ಯಕ್ತಿ ಬೇರೆಯವ್ರ ಜೊತೆ ಖುಷಿಯಾಗಿದ್ದಾರೆ ಅಥವಾ ಫ್ಯಾಮಿಲಿ ಜೊತೆ ಖುಷಿಯಾಗಿದ್ದಾರೆ ಅಂತ ನೀವು ಅಂದ್ಕೊಳ್ತೀರ. ಬಟ್ ಆ ವ್ಯಕ್ತಿಯ ಪರಿಸ್ಥಿತಿ ತುಂಬ ಕೆಟ್ಟದಾಗಿಂಟು, ಮನಸ್ಥಿತಿ ಸರಿ ಇಲ್ಲ, ಯಾರಿಗೂ ನಾನು ಅರ್ಥ ಆಗ್ತಾ ಇಲ್ಲ, ಇಷ್ಟೇನಾ ನನ್ನ ಲೈಫು. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನಿಮ್ಮವರನ್ನು. ಸೊ ನಿಮಗೆ ಅಂತೂ ಅವರು ಮೋಸ ಮಾಡಲ್ಲ. ಇಲ್ಲಿ ಟ್ರೂ ಪ್ರೀತಿ, ಸೋಲ್ಮೇಟ್ ಕನೆಕ್ಷನ್, ಕೆಲವರದ್ದು ಟ್ವಿನ್ ಫ್ಲೇಮ್ ಕನೆಕ್ಷನ್. ಸೊ ಇಲ್ಲಿ ಸ್ವಲ್ಪ ನೋವು, ಸ್ವಲ್ಪ ಕಿರಿಕಿರಿ ಜಾಸ್ತಿ ಇರುತ್ತೆ.
ಇಲ್ಲಿ ಅವರ ಭಾವನೆಯನ್ನು ಅರ್ಥ ಮಾಡ್ಕೊಳ್ಳೋದು ಅಥವಾ ಆ ವ್ಯಕ್ತಿ ರಿಸ್ಕ್ ತೆಗೆದುಕೊಳ್ಳೋದು ಎಲ್ಲನೂ ನಿಮ್ಮ ಕೈಯಲ್ಲಿಂಟು. ಆ ವ್ಯಕ್ತಿ ಫಿನಾನ್ಷಿಯಲ್ ಆಗಿ ಅಷ್ಟು ಸ್ಟೇಬಲ್ ಆಗಿಲ್ಲ ಅಂತ ಇಲ್ಲಿ ಕಾಣುತ್ತೆ. ಸೊ ಅಷ್ಟು ಒಂದು ರೇಂಜಲ್ಲಿ ಅಷ್ಟು ಸ್ಟೇಬಲ್ ಆಗಿಲ್ಲ. ಕೆಲವೊಂದು ಅವರ ಲೈಫಲ್ಲಿ ಸಡನ್ ಚೇಂಜಸ್ ಬರುತ್ತೆ, ಅದರಿಂದಾಗಿ ಅವರಿಗೆ ಲಾಸ್ ಆಗಿದೆ. ಅಥವಾ ಕೆಲವೊಂದು ಸಿಚುವೇಶನ್ಗಳು ಆ ವ್ಯಕ್ತಿಯೇ ತಪ್ಪು ಮಾಡಿರೋ ಥರ ನಿಮಗೆ ಅನಿಸ್ತಾ ಇರ್ಬೋದು, ಅಥವಾ ಅವರೇ ಬೇಕಂತ ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ ಅಂತ ಅನಿಸೋ ಥರ ಆಗ್ತಾ ಉಂಟಿಲ್ಲಿ. ಬಟ್ ನಿಮ್ಮನ್ನು ಅವರು ಆಯ್ಕೆ ಮಾಡ್ತಾರೆ, ಬಟ್ ಈ ಸಿಚುವೇಶನ್ ಸ್ವಲ್ಪ ಕರೆಕ್ಟ್ ಆಗಬೇಕು, ಅವರ ಮನಸ್ಸಿಗೂ ನೆಮ್ಮದಿ ಬೇಕು. ಸೊ ಎಲ್ಲವನ್ನು ಎದುರಿಸ್ಕೊಂಡು ಒಮ್ಮೆಲೆ ರಿಸ್ಕ್ ತಗೊಂಡು ಏನು ಮಾಡ್ತೇನೆ ನೋಡುವ, ಏನಾಗುತ್ತೆ ನೋಡುವ, ಸೊ ಆ ಸ್ಥಿತಿಯಲ್ಲಿ ಇಲ್ಲ ನಿಮ್ಮ ವ್ಯಕ್ತಿ. ಸೊ ಸ್ವಲ್ಪ ಸಮಯ ಬದಲಾಗ್ಲಿಕ್ಕೂ ಸಮಯ ತಗೊಳ್ಳುತ್ತೆ. ಸೊ ಹಾಗಾಗಿ ನೀವಿಲ್ಲಿ ಆದಷ್ಟು ಪಾಸಿಟಿವ್ ಆಗಿರಿ. ಸೊ ನೆಗೆಟಿವ್ ಆಗಿ ಏನೂ ಬಂದಿಲ್ಲ, ಪಾಸಿಟಿವ್ ಆಗಿ ಉಂಟು. ಸೊ ಮನಸ್ಥಿತಿ ಸರಿಯಾಗುತ್ತೆ, ಸಮಯ ಸರಿಯಾಗುತ್ತೆ, ಅವರ ಮನೆಯವರನ್ನು ಅವರು ಕನ್ವಿನ್ಸ್ ಮಾಡ್ತಾರೆ. ಇಲ್ಲಿ ಒಂದು ಪಾಸಿಟಿವ್ ಸೈನ್ ಉಂಟು. ಹಾಗಾಗಿ ನೀವು ಅತಿಯಾಗಿ ಆಲೋಚನೆ ಮಾಡುವುದು, ಕಣ್ಣೀರು ಹಾಕುವುದು, ಸೊ ಈ ಥರ ಎಲ್ಲ ಮಾಡಿದರೆ ನಿಮ್ಮ ಹುಡುಗ ಇರ್ಬೋದು ಅಥವಾ ಹುಡುಗಿ ಇರ್ಬೋದು, ಅವರಿಗೇನೆ ನೆಗೆಟಿವ್ ಎನರ್ಜಿ ಪಾಸ್ ಆಗುತ್ತೆ. ಕರೆಂಟ್ ಸಿಚುವೇಶನಲ್ಲಿ ಒಂದು ಸಿಚುವೇಶನ್ ಉಂಟು. ಸೊ ನಿಮ್ಮನ್ನು ನೀವು ಹೀಲ್ ಮಾಡಿಕೊಳ್ಳೋದ್ರ ಜೊತೆಗೆ ನಿಮ್ಮ ವ್ಯಕ್ತಿಯನ್ನು, ಸೊ ನೀವು ಪಾಸಿಟಿವ್ ಆಗಿದ್ದರೆ, ನೀವು ನಿಮ್ಮ ಪ್ರೀತಿ ಸ್ಟ್ರಾಂಗ್ ಆಗಿಂಟು, ನನ್ನ ಹುಡುಗ ಹುಡುಗಿ ನನಗೆ ಸಿಕ್ಕೇ ಸಿಗ್ತಾರೆ ಅನ್ನೋ ಒಂದು ಮನಸ್ಥಿತಿಯಲ್ಲಿದ್ದರೆ, ನಾನು ಕೆಲವೊಂದು ಮಂತ್ರಗಳನ್ನೆಲ್ಲ ಹೇಳಿದ್ದೇನಲ್ಲ, ಅದನ್ನೆಲ್ಲ ಕೇಳಿಸ್ಕೊಳ್ಳಿ, ಸಾಧ್ಯ ಆದರೆ ಹೇಳಿ. ಖಂಡಿತವಾಗಿಯೂ ಇಲ್ಲಿ ಒಂದು ಚೇಂಜಸ್ ಅನ್ನೋದು ಬರುತ್ತೆ. ಏನಕ್ಕಂದರೆ ನಿಮ್ಮದು ಪ್ರೀತಿಯಲ್ಲಿ ತುಂಬ ಸ್ಟ್ರಾಂಗ್ ಆಗಿಂಟು, ನಿಮ್ಮ ವ್ಯಕ್ತಿಯದ್ದು ಕೂಡ. ಏನಿದು ಇವತ್ತು ನಿನ್ನೆ ಅದು ಪ್ರೀತಿ ಅಲ್ಲ. ಸೊ ಈ ಪ್ರೀತಿ ಮಾಡಿದ ಕ್ಷಣದಿಂದ ನೀವಿಬ್ಬರು ಡೀಪಾಗಿ ಟ್ರೂ ಆಗಿ ಪವಿತ್ರವಾದಂಥ ಸಂಬಂಧದ ರೀತಿ ಪ್ರೀತಿಯನ್ನು ಮುಂದುವರ್ಸ್ಕೊಂಡು ಬಂದಿದ್ದೀರಾ, ಸ್ಟ್ರಾಂಗ್ ಆಗಿಂಟು. ಸೊ ಹಾಗಾಗಿ ಇದು ಒಂದು ರೀತಿಯಲ್ಲಿ ಪಾಸಿಟಿವ್ ಸೈನ್ ನಿಮಗೆ. ಹಾಗಾಗಿ ಯಾವುದಕ್ಕೂ ಟೆನ್ಷನ್ ಮಾಡಿಕೊಂಡು ಕಣ್ಣೀರು ಹಾಕ್ತಾ ಕುತ್ಕೊಳ್ಬೇಡಿ. ಆದಷ್ಟು ಸಮಾಧಾನದಿಂದ ಇರಿ, ಆದಷ್ಟು ಖುಷಿಯಿಂದ ಇರಲಿಕ್ಕೆ, ಅಥವಾ ನನ್ನ ಜೀವನದಲ್ಲಿ ನಾನು ಬಯಸಿದ ವ್ಯಕ್ತಿ ಸಿಗ್ತಾರೆ ಅನ್ನೋ ಮನಸ್ಥಿತಿಯಿಂದ ಇರಿ. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗ್ಬೋದು. ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಪರ್ಸ್ನಲ್ ರೀಡಿಂಗ್ ಅಂತ ತಕ್ಷಣ ಒಮ್ಮೆ ನಾನು ನಿಮಗೆ ಹೇಳಿಬಿಟ್ಟು ಏನಾಗ್ತಾ ಉಂಟು ಸೊ ಸಿಚುವೇಶನ್ ಅಷ್ಟಕ್ಕೆ ನಾನು ಸ್ಟಾಪ್ ಮಾಡಲ್ಲ, ನಿಮಗೆ ಕಮೆಂಟ್ಗೆ ರಿಪ್ಲೈ ಮಾಡ್ತೇನೆ. ಅಲ್ಲೇ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಕಮೆಂಟ್ ಮಾಡ್ತೇನೆ. ಹಾಗೆಯೇ ಏನೇ ಒಂದು ಸಿಚುವೇಶನ್ ಇದ್ರೂ ಅದಕ್ಕೆ ಏನು ಹೇಳಿ ಮಾಡಬೇಕು, ಸೊ ಏನಾಗ್ತಾ ಉಂಟು ಅದನ್ನು ಕೂಡ ಹೇಳ್ತೇನೆ. ಧೈರ್ಯವಾಗಿರಿ, ತಾಳ್ಮೆಯಿಂದ ಇರಿ. ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು ಅಥವಾ ಜಾಬ್ ರಿಲೇಟೆಡ್, ಪ್ರೀತಿ ರಿಲೇಟೆಡ್ ಅಥವಾ ಕೋರ್ಟಿನಲ್ಲಿರುವಂತಹ ಕೇಸ್, ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ, ನಾನು ನಿಮಗೆ ಗೈಡ್ ಮಾಡ್ತೇನೆ. ತಾಳ್ಮೆಯಿಂದ ಇರಿ. ರಿಸಲ್ಟ್ ಬರೋದು ಕೆಲವರಿಗೆ ಬೇಗ ಬರುತ್ತೆ, ಕೆಲವರಿಗೆ ವೇರಿಯೇಷನ್ ಆಗುತ್ತೆ, ಅಂದರೆ ಅಡೆತಡೆಗಳಿರುವಾಗ.
ಮತ್ತು ಹಂಡ್ರೆಡ್ ಪರ್ಸೆಂಟ್ ಇಂಪ್ರೂವ್ಮೆಂಟ್ ಅನ್ನೋದು ಅಥವಾ ಒಂದು ರಿಸಲ್ಟ್ ಬರೋದು ಬಂದೇ ಬರುತ್ತೆ. ಧೈರ್ಯವಾಗಿರಿ. ನಿಮ್ದು ಏನೇ ಒಂದು ಸಮಸ್ಯೆ ಇದ್ದರೂ ನನ್ನ ಜೊತೆ ಶೇರ್ ಮಾಡಿ, ಅದು ಹೈಡ್ ಆಗಿರುತ್ತೆ, ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಅಂತ, ಸೊ ಜಾಯ್ನ್ ಆಗ್ಬೋದು. ಏನೇ ಒಂದು ವಿಷಯ ಇದ್ರೂ ಪರ್ಸನಲ್ ಪ್ರಾರ್ಥನೆ ಬೇಕು ಅಂತ ಇದ್ದರೆ, ಸೊ ಸಮಸ್ಯೆ ಇದ್ದರೆ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪರ್ಸನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸನಲ್ ಪ್ರಾರ್ಥನೆಯನ್ನು ಮಾಡ್ತೀನಿ. ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವಿನ ಹಾಗೆಯೇ ಮಹಾದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.